ನಾವು ಅವ್ರಿಗೆ ಅವತ್ತೇ ಅಂಗಡಿ ಓಪನ್ ದಿನನೇ ಹೇಳಿರ್ತೀವಿ, ನಾವು ಅಂಗಡಿ ಓಪನ್ ಮಾಡ್ಬೇಕಾದ್ರೆ ಅನಧಿಕೃತ ಅಂಗಡಿಗಳನ್ನ ನಮ್ಗೆ ತೆರವುಗೊಳಿಸ್ಕೊಳ್ಬೇಕು, ಇಲ್ಲಾಂದ್ರೆ ವ್ಯಾಪಾರ ಮಾಡಕ್ ನಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತ. ಬಂಡವಾಳ ಮತ್ತೆ ನಮಗೆ ಏನ್ DD ಕಟ್ಟಿದ್ವಿ ಅದ್ರ ದುಡ್ಡು ವಾಪಸ್ ಕೊಡಿ, ಲಾಸ್ ಅಮೌಂಟ್ ನೀವು ಕೊಡಿ, ನಾವೇ ಅಂಗಡಿ ಬಿಟ್ಟು ಹೋಗ್ತೀವಿ. ನಮ್ಗೆ ಯಾಕಂದ್ರೆ ಈ ಅಂಗಡಿ ನಡ್ಸೋಕ್ ಆಗ್ತಿಲ್ಲ.
ಮತ್ತೆ ವಾರದಿಂದ ವಾರಕ್ಕೆ ತಂದಿರೋ ಐಟಮ್ಗಳನ್ನ ನಾವು ವಾರ ವಾರ ಬಿಸಾಡ್ತಾ ಇದ್ದೇವೆ. ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ತೀರ್ಮಾನ ಏನು, ಬೀಗನೇ ಹಾಕ್ತೀವಿ ನಾವು.
ಶೃಂಗೇರಿ ತಾಲೂಕಿನ ಪ್ರಸಿದ್ಧ ಪ್ರವಾಸಿ ತಾಣವಾದ ಸಿರಿಮನೆ ಜಲಪಾತದ ಬಳಿ ಅಕ್ರಮ ಅಂಗಡಿಗಳ ಕುರಿತು ವಿವಾದ ಏರ್ಪಟ್ಟಿದೆ. ಸಿರಿಮನೆ ಜಲಪಾತದ ಬಳಿ ನಿರ್ಮಿಸಿದ್ದ ಮಳಿಗೆಗಳನ್ನು ಇತ್ತೀಚೆಗೆ ಟೆಂಡರ್ ಪ್ರಕ್ರಿಯೆ ಮೂಲಕ ಬಾಡಿಗೆಗೆ ನೀಡಲಾಗಿದೆ. ಆದರೆ ಈ ಮೊದಲಿನಿಂದ ಎರಡು ಅಕ್ರಮ ಅಂಗಡಿಗಳು ಕೂಡ ಅಲ್ಲಿಯೇ ಇದ್ದು, ಇದರಿಂದ ಈಗ ಮಳಿಗೆ ಕೊಂಡುಕೊಂಡವರಿಗೆ ನಷ್ಟ ಉಂಟಾಗ್ತಿದೆ. ಅಕ್ರಮ ಅಂಗಡಿಗಳನ್ನು ತೆರವು ಮಾಡಿಕೊಡುವುದಾಗಿ ತಿಳಿಸಿದ್ರೂ ಇದುವರೆಗೆ ತೆರವು ಕಾರ್ಯಾಚರಣೆ ಆಗಿಲ್ಲ. ಇದರಿಂದ ಮುಂಗಡ ಹಣ ಪಾವತಿಸಿ ಬಾಡಿಗೆಗೆ ಪಡೆದಿರುವ ಮಳಿಗೆ ಮಾಲೀಕರಿಗೆ ನಷ್ಟ ಉಂಟಾಗ್ತಿದೆ. ಅಕ್ರಮ ಅಂಗಡಿಯನ್ನ ತೆರವುಗೊಳಿಸಿ ನಮಗೆ ನ್ಯಾಯ ನೀಡಬೇಕು ಅಥವಾ ನಾವು ನೀಡಿರುವ ಮುಂಗಡ ಹಣ ಹಾಗೂ ಹಾಕಿರುವ ಬಂಡವಾಳದ ನಷ್ಟವನ್ನು ತುಂಬಿಕೊಡಬೇಕು ಅಂತ ಮಳಿಗೆದಾರರು ಒತ್ತಾಯಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಶೃಂಗೇರಿ ತಾಲೂಕು ವಲಯದ ಅರಣ್ಯಾಧಿಕಾರಿ ಮಧುಕರ್ ಗ್ರಾಮ ಅರಣ್ಯ ಸಮಿತಿ ಮತ್ತು ಮಳಿಗೆದಾರರೊಂದಿಗೆ ಸಭೆ ನಡೆಸಿ 10 ದಿನಗಳ ಒಳಗೆ ಸೂಕ್ತ ಕ್ರಮ ವಹಿಸುವುದಾಗಿ ತಿಳಿಸಿದರು.
ಈ ಗ್ರಾಮ ಅರಣ್ಯ ಸಮಿತಿ ಮತ್ತೆ ಅರಣ್ಯ ಸಮಿತಿ ಕಡೆಯಿಂದ 16ನೇ ತಾರೀಕು 9ನೇ ತಿಂಗಳು 2025ನೇ ದಿನ ಟೆಂಡರ್ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿರ್ತಾರೆ. ಎಲ್ಲ ಗ್ರಾಮ ಪಂಚಾಯತಿಗೂ ನೋಟಿಸ್ ಹಾಕಿರ್ತಾರೆ, ಟೆಂಡರಿಗೆ ಬನ್ನಿ ಅಂತ. ನಾವು ಟೆಂಡರಿಗೆ ಬಂದು ಭಾಗವಹಿಸ್ತಿರ್ತೀವಿ. ಒಟ್ಟು 10 ಜನ ಟೆಂಡರ್ ಪ್ರಕ್ರಿಯೆಯಲ್ಲಿ ನಾವು ಭಾಗವಹಿಸಿರ್ತೀವಿ. 10 ಜನ ಭಾಗವಹಿಸಿದಾಗ ಟೆಂಡರ್ ಪ್ರಕ್ರಿಯೆ ನಡೆಯುತ್ತೆ. 1ನೇ ಮಳಿಗೆ ಟೆಂಡರಲ್ಲಿ ಹೋಗುತ್ತೆ, 3ನೇ ಮಳಿಗೆ ಟೆಂಡರಲ್ಲಿ ಹೋಗುತ್ತೆ, 4ನೇ ಮಂಡರ್ ಮತ್ತೆ 5ನೇ ಮಳಿಗೆ ಹೋಗುತ್ತೆ, 6 ಮತ್ತೆ 2 ಟೆಂಡರಲ್ಲಿ ಉಳಿಯುತ್ತವೆ, ಬಾಕಿ ಹಾಗೆ ಉಳಿತವೆ. ಒಟ್ಟು 10 ಜನ ಬಳಸೋದ್ರಲ್ಲಿ ಈಗ ನಾವು ಒಟ್ಟೊಂದು 4 ಜನನೇನೋ ಟೆಂಡರ್ ಅನ್ನು ತಗೊಂಡಿರ್ತೀವಿ. ನಮ್ಗೆ ಅವಾಗ ಏನಂದಿರ್ತಾರೆ, ಟೆಂಡರ್ದಾರರು ನೀವು ಅಂಗಡಿ ಓಪನ್ ಮಾಡೋಷ್ಟೊತ್ತಿಗೆ ಅನಧಿಕೃತ ಅಂಗಡಿಗಳನ್ನ ಸ್ಥಳಾಂತರ ಮಾಡ್ತೀವಿ ಅಂತ ಅಂದಿರ್ತಾರೆ. ನಾವು ಅನಧಿಕೃತ ಅಂಗಡಿ ಸ್ಥಳಾಂತರ ಮಾಡ್ತೀವಿ ಅಂದ ತಕ್ಷಣ ನಮ್ಗೆ 50,000 ರೂಪಾಯಿ DDಯನ್ನು ಅರಣ್ಯ ಇಲಾಖೆಯವರು 50,000 ರೂಪಾಯಿ DDಯನ್ನು ಕರ್ಸ್ಕೊಂಡಿರ್ತಾರೆ. ಜಂಟಿ ಅರಣ್ಯ ಸಮಿತಿ ಅನ್ನೋ ಹೆಸರಲ್ಲಿ ನಮ್ಗೆ 50,000 ರೂಪಾಯಿ DDಯನ್ನು ಕರ್ಸ್ಕೊಂಡು ನೀವು ಅಂಗಡಿ ಓಪನ್ ಮಾಡಿ ಅಂತ ಹೇಳಿರ್ತಾರೆ. ನಾವು ಅವ್ರಿಗೆ ಅವತ್ತೇ ಅಂಗಡಿ ಓಪನ್ ದಿನನೇ ಹೇಳಿರ್ತೀವಿ, ನಾವು ಅಂಗಡಿ ಓಪನ್ ಮಾಡ್ಬೇಕಾದ್ರೆ ಅನಧಿಕೃತ ಅಂಗಡಿಗಳನ್ನ ನಮ್ಗೆ ತೆರವುಗೊಳಿಸ್ಕೊಳ್ಬೇಕು, ಇಲ್ಲಾಂದ್ರೆ ವ್ಯಾಪಾರ ಮಾಡಕ್ ನಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತ. ನಾವು ವ್ಯಾಪಾರ ಮಾಡಕ್ಕೆ ಇವಾಗ ನಾವೇನು ಬಂಡವಾಳ ಹಾಕೊಂಡಿದೀವಿ, 50,000 ರೂಪಾಯಿ ಬಂಡವಾಳ ಈಗ DD ಕಟ್ಟಿದೀವಿ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡಿದೀವಿ. ಇವತ್ತಿಗೆ ನಮ್ಮ ಕೈಲಿ 1 ರೂಪಾಯಿ ವ್ಯಾಪಾರ ಆಗ್ತಿಲ್ಲ. ಈ ಅಧಿಕಾರಿಗಳನ್ನ ಒಬ್ರು ಫಸ್ಟು ಗ್ರಾಮಾಭಿವೃದ್ಧಿ ಸಮಿತಿಗೆ ಮತ್ತೆ ಇಲ್ಲಿನ ಲೋಕಲ್ ಫಾರೆಸ್ಟಿಗೆ ನಾವು ಮನವಿ ಮಾಡಿರ್ತೀವಿ, ನಮ್ಗೆ ಅನಧಿಕೃತ ಅಂಗಡಿಯನ್ನ ಸ್ಥಳಾಂತರ ಕೊಡಿ ಅಂತ 2ನೇ ತಾರೀಕು ಮನವಿ ಮಾಡಿರ್ತೀವಿ. ಅದಾದ್ಮೇಲೆ RFಗೆ ಮನವಿ ಮಾಡ್ತೀವಿ. ಅವ್ರು ಇವತ್ತು ತನಕನೂ ನಮ್ಗೆ ಸ್ಪಂದನೆ ಮಾಡಿಲ್ಲ.
ನಮಗೆ ಇದರಿಂದ ಏನಾಗ್ತಿದೆ, ಡೈಲಿ ದಿನ ದಿನ ವ್ಯಾಪಾರ ಲಾಸ್ ಆಗ್ತಿದೆ, ಐಟಮ್ಗಳು ಹಾಳಾಗ್ತಿದಾವೆ. ಐಟಮ್ಗಳು ಹಾಳಾಗಿರೋ ಐಟಮ್ಗಳನ್ನ ನಾವು ಬಿಸಾಡ್ತಾ ಇದ್ದೀವಿ. ನಾವು ಬಂಡವಾಳ ಹಾಕಿ ಅಧಿಕೃತವಾಗಿ ಬಂದಿರೋದೇ ತಪ್ಪು ಅನ್ನೋದು ನಮಗೆ ಪ್ರಶ್ನೆ ಮೂಡ್ತಿದೆ. ಇಲ್ಲಿ ಬಂದ್ಕೊಂಡು ಅಧಿಕೃತವಾಗಿ ನಾವು ಬಂಡವಾಳ ಹಾಕೊಂಡಿದೀವಿ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ವು, ಅಥವಾ ನಾವು ಟೆಂಡರ್ದಾರರು ಟೆಂಡರಿಗೆ ನಮ್ಗೆ ಕರೆಸಿ ನಮ್ಮನ್ನೆಲ್ಲೋ ಮೋಸ ಮಾಡಿದ್ರು ಅನ್ನೋ ಅಂತ ಇದು ಬರ್ತಿದೆ. ಅಧಿಕಾರಿಗಳಿಗೆ ಇವತ್ತು ತನಕ ನಾವು ಅಧಿಕಾರಿಗಳನ್ನ ಕೇಳಿದಾಗ ಅಧಿಕಾರಿಗಳು ನಮಗೆಲ್ಲೋ ಸಮೇತ ನಮಗೆ ಸ್ಪಂದನೆ ಕರೆಕ್ಟಾಗಿ ಕೊಡ್ತಿಲ್ಲ. ಮತ್ತೆ ನಮ್ಗೆ ಏನಂತಿದೀವಿ ಅಂದ್ರೆ, ನಮ್ಗೆ ಹಾಕಿರೋ ಬಂಡವಾಳದಲ್ಲಿ ನಮಗೆ ಲಾಸ್ ಆಗ್ತಿದೆ. ಇಲ್ಲ ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸ್ಕೊಡಿ, ಇಲ್ಲ ಅಂದ್ರೆ ನಾವು ಹಾಕಿರುವ ಬಂಡವಾಳ ಇದೆಯಲ್ಲ ಆ ಬಂಡವಾಳ ಮತ್ತೆ ನಮಗೆ ಏನ್ DD ಕಟ್ಟಿದ್ವು ಅದನ್ನ ದುಡ್ಡು ವಾಪಸ್ ಕೊಡಿ, ಲಾಸ್ ಅಮೌಂಟ್ ನೀವು ಕೊಡಿ, ನಾವೇ ಅಂಗಡಿ ಬಿಟ್ಟು ಹೋಗ್ತೀವಿ. ನಮ್ಗೆ ಯಾಕಂದ್ರೆ ಈ ಅಂಗಡಿ ನಡ್ಸೋಕ್ ಆಗ್ತಿಲ್ಲ. ಈ ಅನಧಿಕೃತ ಅಂಗಡಿಗಳು ಏನು ಮಳಿಗೆಗಳು ಅವ್ರದ್ದು ಅನಧಿಕೃತವಾದ ದಾರಿ ಏನ್ ಸಿರಿಮನೆ ದಾರಿ ಇದೆಯೋ ಆ ದಾರಿಲೇ ಇರೋದ್ರಿಂದ ನಾವು 50,000 ರೂಪಾಯಿ ಕಟ್ಕೊಂಡು ಕಾನೂನಾತ್ಮಕವಾಗಿ ಬಂದವರಿಗೆ ನಮ್ಗೆ ಇಲ್ಲಿ ಜಾಗ ಇಲ್ಲ ಅನ್ನೋದಾದ್ರೆ ತುಂಬಾ ಕಷ್ಟ ಆಗುತ್ತೆ. ಒಂದು ಅಧಿಕಾರಿಗಳು ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸೋ ಪ್ರಕ್ರಿಯೆಯಲ್ಲಿ ಆದಷ್ಟು ಬೇಗ ತೆರವುಗೊಳಿಸ್ಕೊಟ್ರೆ ನಮಗೂ ಒಳ್ಳೇದು. ಇಲ್ಲ ಅಂದ್ರೆ ನಾವು ಮುಂದಿನ ದಿನದಲ್ಲಿ ಈ ಹೋರಾಟನ ಇನ್ನೂ ಬಿಗು ಮಾಡಿ ನಿಮ್ಮ ಏನು RF ಆಫೀಸಿನ ಇವರು ಸಿಂದೋಡಿ ಗ್ರಾಮಾಭಿವೃದ್ಧಿ ಸಮಿತಿಯ ಕಲೆಕ್ಷನ್ ಪಾಯಿಂಟಿಗೂ ಬೇಗ ಹಾಕ್ತೀವಿ, ರಸ್ತೆ ತಡೆಯನ್ನು ನಾವು ಮಾಡೋಗ್ಬೇಕಂತ ಹೊರಟಿದ್ದೀವಿ.
3 ಅಂಗಡಿ 4 ಅಂಗಡಿ ಒಟ್ಟಿಗೆ ಇರೋದು, 5 ಅಂಗಡಿಯಲ್ಲಿ. ಅದರಲ್ಲಿ ಆಗಿರೋದು 3 ಅಂಗಡಿಗಳು, 4 ಅಂಗಡಿ ಇಲ್ಲಿ ಹರಾಜು ಆಗಿರೋದು. 4 ಅಂಗಡಿಲಿ 2 ಅಂಗಡಿನ ನಾವು ಓಪನ್ ಮಾಡಿಲ್ಲ. ಒಂದು ನಾನು ಓಪನ್ ಮಾಡಿಲ್ಲ, ಮತ್ತು ಇನ್ನೊಬ್ಬ ಕಿರಣ ಅಂತೇಳಿ ಇಬ್ಬರು ಓಪನ್ ಮಾಡಿಲ್ಲ. ಇಲ್ಲಿ ಓಪನ್ ಮಾಡೋದಂದರೆ ಯಾವುದು ಇಲ್ಲಿ ಓಪನ್ ಇವರಿಬ್ಬರಿಗೂ ಯಾವುದೇ ರೀತಿಯ ಇದಾಗ್ತಿಲ್ಲ, ಬಿಸ್ನೆಸ್ ಆಗ್ತಿಲ್ಲ. ಅವರಿಬ್ಬರು ಅನಧಿಕೃತ ಅಂಗಡಿಗಳಿರೋದ್ರಿಂದ ಅದು ಯಾರಿಗೂ ಆಗ್ತಾಯಿಲ್ಲ. ಅವರಿಬ್ಬರಲ್ಲಿ ಹೋಗ್ತಾರೆ, ಜನ ಅಲ್ಲೇ ಬರ್ತಾರೆ, ಅಲ್ಲಿಂದ ಹಾಗೆ ಹೋಗ್ತಾರೆ. ನಾವು ಇಲ್ಲಿ ಸುಮ್ಮನೆ ಅಮೌಂಟನ್ನು ಕಟ್ಕೊಂಡ್ಬಿಟ್ಟು ಸುಮ್ಮನೆ ಪುಕ್ಷಟೆ ಬಂದು ನಿಂತ್ಕೊಂಡು ಇದು ಮಾಡೋದು, ಇವರಿಬ್ಬರಿಗೆ ಆಗ್ತಾ ಇರೋದು ನೋಡಿದ್ರೆ ನಮಗೆ ಸುಮ್ಮನೆ ಇಲ್ಲಿ ಬಂದು ನಿಂತು ಹೋಗೋ ಪೊಸಿಷನ್ ಆಗಿದೆ. ಹಾಗಾಗಿ ಅವರಿಬ್ಬರ ಅಂಗಡಿ ತೆಗೆದ್ರೆ ಮಾತ್ರ ನಾವು ಮಾಡಬೇಕೇ ಹೊರತು ನಾವು ಇಲ್ದಿದ್ರೆ ಅಂಗಡಿನ ಕ್ಲೋಸ್ ಮಾಡ್ತೀವಿ. ನಾವು ಅದಕ್ಕೆ ಏನು DD ಕಟ್ಟಿದ್ದೀವೋ ಆ ಅಮೌಂಟನ್ನು ನಮ್ಗೆ ವಾಪಸ್ ಕೊಟ್ಟರೆ ನಾವು ಇಲ್ಲಿಂದ ಸ್ಥಳಾಂತರಗೊಳ್ಕೊತೀವಿ. ನಮ್ಗೆ ಇಲ್ಲಿಂದ ಯಾವುದೇ ಇದು ಅನಿಸ್ತಾ ಇಲ್ಲ, ಯಾಕಂದರೆ ಇಲ್ಲಿ ಬಿಸ್ನೆಸ್ಸೇ ಇಲ್ಲ. ಅವರಿಬ್ಬರಿಗೆ ಆಗೋದು ಬಿಟ್ಟರೆ ಇಲ್ಲಿ ಇವರಿಬ್ಬರು ನಿಂತು ದಿನಾಲ ಹೋಗ್ತಾರೆ ಬಿಟ್ಟರೆ ಬಂದಿರೋದು ಅಮೌಂಟ್ ಇದನ್ನೆಲ್ಲ ತೆಗೆದು ಬಿಸಾಡ್ಕೊಂಡು ಎಲ್ಲ ಮಾಡಿರೋ ಮೆಟೀರಿಯಲ್ನೆಲ್ಲ ಎಲ್ಲದನ್ನು ಬಿಸಾಡ್ತಾರೆ ಇವರು. ದಿನಾಲೂ ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನನಗೆ ಓಪನ್ ಮಾಡ್ಬೇಕಾದ್ರೆ ಅವರು 2 ಅಂಗಡಿ ಸ್ಥಳಾಂತರಗಳು ಡೆಮೊಲಿಷ್ ಅಥವಾ ಏನಾದರೂ ಅವ್ರು ಮಾಡಲಿ, ಅಲ್ಲಿಂದ ಒಟ್ಟಿನಲ್ಲಿ ತೆಗಿಬೇಕು. ಇಲ್ಲಿಂದ ಬಿಸ್ನೆಸ್ ಆಗ್ಬೇಕಾದ್ರೆ ನಾವು ಇದು ಮಾಡ್ಕೊಬೇಕು. ನಮಗೆ ಇಲ್ಲದೆ ಇದ್ದರೆ ಇಲ್ಲಿ ಬಂದು ಅಂಗಡಿ ಓಪನ್ ಮಾಡೋಕ್ಕಾಗಲ್ಲ. ನಾವು DDನ ವಾಪಸ್ ನಮ್ಗೆ ಕೊಟ್ಟರೆ ನಾನು ಇದನ್ನು ಕ್ಲೋಸ್ ಮಾಡ್ಕೊಂಡು ನನ್ನ ಪಾಡಿಗೆ ನಾ ಇರ್ತೀವಿ ಅಷ್ಟೇ.
ಅವೆರಡನ್ನ ತೆರವು ಮಾಡ್ಕೊಂಡು ಆಮೇಲೆ ನಾವಿಲ್ಲಿ ಬಾಡಿಗೆ ಕಟ್ತೇವೆ, ಅಲ್ಲಿವರೆಗೆ ಕಟ್ಟಲ್ಲ. ಮತ್ತೆ ವಾರದಿಂದ ವಾರಕ್ಕೆ ತಂದಿರೋ ಐಟಮ್ಗಳನ್ನ ನಾವು ವಾರ ವಾರ ಬಿಸಾಡ್ತಾ ಇದ್ದೇವೆ. ನಿನ್ನೆ ಮೊನ್ನೆ ಆಚೆ ಮೊನ್ನೆ 3 ದಿನ ಬರೀ 500-500 ರೂಪಾಯಿ ಬಿಸ್ನೆಸ್ ಆಗಿದೆ ಬಿಟ್ಟರೆ 1 ರೂಪಾಯಿ ಆಗಿಲ್ಲ. ಅಲ್ಲಿ ನಾವು ಹಾಕಿದ ಬಂಡವಾಳಕ್ಕೂ ಸಿಗ್ತಾ ಇಲ್ಲ ಬಿಟ್ಟರೆ ಏನಿಲ್ಲ. ನಾನು 10-12 ಕಿಲೋಮೀಟ್ರಿಂದ ಬರ್ತಾ ಇದ್ದೇನೆ ಅಲ್ಲಿಂದ ಬಂದಿದ್ದು ಪೆಟ್ರೋಲಿಗೂ ಗೀಡ್ತಾ ಇಲ್ಲ ಆಯ್ತಾ. ಈಗ ಅರಣ್ಯ ಇಲಾಖೆ ಹೇಳಿದ್ರು ಅವ್ರು ತೆರವು ಮಾಡ್ಕೊಡ್ತೀವಿ ಅಂತ ಹೇಳಿ 5ನೇ ತಾರೀಕು ಡೇಟ್ ಕೊಟ್ಟರು, 5 ಇಲ್ಲ 10 ಕೊಟ್ಟರು, 10 ಇಲ್ಲ, ಈಗ 17ನೇ 16ನೇ ತಾರೀಕು ಬಂದಿದೆ. ಇಲ್ಲಿವರೆಗೂ ಯಾರು ರೆಸ್ಪಾನ್ಸೇ ಮಾಡ್ತಿಲ್ಲ. ನಾವು ಮಾಡೋ ಕಾರ್ಯಗಳೆಲ್ಲ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ತೀರ್ಮಾನ ಏನು ಬೀಗನೇ ಹಾಕ್ತೀವಿ ನಾವು ಅಷ್ಟೇ.
ಅನಧಿಕೃತ ಅಂಗಡಿಯವರು ಟೆಂಡರ್ ಭಾಗವಹಿಸಿರ್ಲಿಲ್ವಾ?
ಭಾಗವಹಿಸಿದ್ರು, ಆದ್ರೆ ಅವ್ರು ಯಾರು ಟೆಂಡರ್ ಹಿಡಿಲಿಲ್ಲ.
ಹಿಡಿಲಿಲ್ಲ ಅಂದ್ರೆ ಅವರಿಗೆ ಅಲ್ಲಿ ಇಲ್ಲಿ 5,000 ಕಟ್ಟಬೇಕಾಗುತ್ತೆ. ಅಲ್ಲೇನು ಪುಕ್ಷಟೆ ಇದ್ದಾರೆ, ಏನು ಅಲ್ಲೇನು 1 ರೂಪಾಯಿ ಕಟ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಟೆಂಡರ್ ಹಿಡಿಲಿಲ್ಲ ಅವರು.
ಅನಧಿಕೃತ ಅಂಗಡಿಯವರು ಈಗ ಯಾರು ಅನಧಿಕೃತ ಅಂತ ಇದ್ದಾರೋ ಅವರಿಬ್ರು ಸಮೇತ ಟೆಂಡರಲ್ಲಿ ಭಾಗವಹಿಸಿರ್ತಾರೆ. ಟೆಂಡರಲ್ಲಿ ಭಾಗವಹಿಸಿದವರು ಹರಾಜು ಕೂಗೋಕ್ ಬಂದಿರಲ್ಲ. ಹಂಗಂತ 1 ರೂಪಾಯಿ ಅವರು ಸ್ಟಾರ್ಟಿಂಗ್ ಅಮೌಂಟನ್ನು ಕೊಟ್ಟಿಲ್ಲ, ಕಮ್ಮಿನೂ ಮಾಡಿಲ್ಲ. ಅವ್ರು ಕೇಳಿರೋದೇನು, ಮೀಸಲಾತಿ ಕೊಡಿ ಅಂತ ಕೇಳಿದ್ರು. ಆ ಮೀಸಲಾತಿ ಕೊಡೋಕೆ ಇವ್ರು ಎಲ್ಲೂ ನಮೂನೆಯಲ್ಲಿ ಸೂಚಿಸಿರ್ಲಿಲ್ಲ. ಹಾಗಾಗಿ ಟೆಂಡರ್ದಾರರು ಅವರು ಟೆಂಡರಿಗೆ ಬಂದವ್ರ ಸಮೇತ ವಾಪಸ್ ಹೋಗಿದ್ದಾರೆ ಹೊರತು ಇಲ್ಲಿ ಯಾರು ಕಷ್ಟ ಅಂತ ಬಂದವರಲ್ಲ. ನಮಗೂ ಕಷ್ಟ ಇದ್ದು ನಾವು ದುಡ್ಡು ಕಟ್ಟೋಕೆ ಕಷ್ಟ ಆಗಿ ಎಲ್ಲೋ ಸಾಲ ಮಾಡಿಯೇ ನಾವು ತಂದಾಕಿರೋದು ಹೊರತು ಎಲ್ಲೋ ನಮ್ಮನೇಲಿ ದುಡ್ಡು ಇದ್ದಿದ್ದು ತಂದಿದ್ದಲ್ಲ. ಎರಡನೇದಾಗಿ ಸಿರಿಮನೆಗೆ ಬರುವಂತ, ಶೃಂಗೇರಿ ಮಠಕ್ಕೆ ಬರುವಂತ ಪ್ರವಾಸಿಗರ ಸಂಖ್ಯೆ ಲಕ್ಷಾಂತರ ಪ್ರವಾಸಿಗರು ಶೃಂಗೇರಿಗೆ ಬರ್ತಾರೆ, ಅವ್ರು ಇಲ್ಲಿಗೆ ಬರಲ್ಲ, ಅದ್ರ ಅರ್ಧ ಭಾಗ ಬರಲ್ಲ. ಯಾಕಂದ್ರೆ ಶೃಂಗೇರಿಯಲ್ಲಿ ಕರೆಕ್ಟ್ ಜಾಹೀರಾತುಗಳಿಲ್ಲ. ಲಕ್ಷಾಂತರ ರೂಪಾಯಿ ದುಡಿಮೆ ಆಗುತ್ತೆ, ಲಕ್ಷಾಂತರ ರೂಪಾಯಿ VFCಗೆ ಬರುತ್ತೆ, VFC ಇಂದ ಇದು ದುಡ್ಡು ಬರುತ್ತೆ. ಇವತ್ತು ತನಕ ಶೃಂಗೇರಿಯಿಂದ ಇಲ್ಲಿ ಬರುವಾಗ ಒಂದು ಕಡೆ ಬೋರ್ಡ್ಗಳಿಲ್ಲ, ಸಮರ್ಪಕವಾಗಿ ಜಾಹೀರಾತಿಲ್ಲ, ಬೋರ್ಡ್ಗಳಿಲ್ಲ. ಒಂದು ಕಡೆ ಎಲ್ಲಿ ಬರಬೇಕು, ಅದಕ್ಕೊಂದು ರೂಟ್ ಮ್ಯಾಪ್ ಆಗಲಿ ಅಂಥವು ಯಾವೂ ಇಲ್ಲ. ನಾವು ಇವತ್ತಿಗೂ ಅರಣ್ಯ ಇಲಾಖೆಯವ್ರನ್ನ ಈಗ ಅವ್ರು ತೆರವುಗೊಳಿಸೋದ್ರ ಜೊತೆಗೆ ನಾವು ಕೇಳ್ತಿರೋದು, ನಮಗೆ ಇಲ್ಲಿ ಬರುವಾಗ ಜಾಹೀರಾತಿನ ನಾಮಫಲಕಗಳನ್ನ ಆದಷ್ಟು ನಾಮಫಲಕಗಳು ದೊಡ್ಡದಾಗಿ ಹಾಕಿ ಜಾಹೀರಾತನ್ನು ಕೊಡಿ. ಸಿರಿಮನೆ ಇದೆ ಅನ್ನೋದನ್ನ ಎಷ್ಟೋ ಜನಕ್ಕೆ ಶೃಂಗೇರಿಯವರಿಗೆ ಯಾರಿಗೂ ಬಂದವರಿಗೆ ಗೊತ್ತೇ ಇಲ್ಲ. ಶೃಂಗೇರಿಗೆ ಬರುವಂತ 100ಕ್ಕೆ 100% ಬರಲ್ಲ ಅಂದ್ರೆ 100ಕ್ಕೆ 70% ಆದ್ರೂ ಸಿರಿಮನೆಗೆ ಬರುವಂತದ್ದನ್ನು ಮಾಡಲಿ, ಪ್ರವಾಸೋದ್ಯಮ ಇಲಾಖೆ ಇನ್ನೂ ಬೆಳೀಲಿ ಅಂತ ನಾವು ಆಶಿಸ್ತೇವೆ.
ಈಗ ಮೂಲ ನಿವಾಸಿಗಳಿಗೆ ಇಲ್ಲಿ ಆದ್ಯತೆ ಕೊಡಬೇಕು ಅನ್ನೋದೊಂದು ಬೇಡಿಕೆ ಇದೆ. ಈಗ ಯಾರು ಒಬ್ಬರಿಬ್ಬರು ಅಂಗಡಿ ಏನಿದೆ ಅವ್ರು ಮೂಲ ನಿವಾಸಿಗಳಾಗಿರೋದ್ರಿಂದ ಇಲ್ಲಿ ಆದ್ಯತೆ ಕೊಡಬೇಕು ಅಂತ ಹೇಳಿ, ಅದನ್ನ ಯಾಕೆ ಕೊಡಬಾರ್ದು? ಅವರಿಗೊಂದು ಮೀಸಲಾತಿ ಕೊಡ್ಬೋದಲ್ಲ.
ನಮಗೆ ಅವರಿಗೆ ಮೀಸಲಾತಿ ಕೊಡೋ ವಿಚಾರದಲ್ಲಿ ನಮ್ದು ಯಾವುದು ಭಿನ್ನಾಭಿಪ್ರಾಯಗಳಿಲ್ಲ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಒಟ್ಟಾರೆ ಈ ಗ್ರಾಮಾಭಿವೃದ್ಧಿ ಸಮಿತಿಗೆ 205 ಮನೆಗಳು ಬರ್ತವೆ. 50ರಿಂದ 60 ಜನ ಇಲ್ಲಿ ಹಿಂದುಳಿದ ವರ್ಗದವ್ರ ಮನೆಗಳಿದ್ದಾವೆ. ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿಯಲ್ಲಿ ಇವರು ಮೀಸಲಾತಿ ಕೊಟ್ಕೊಂಡು ಅಂಗಡಿ ಮಾಡೋದಾದ್ರೆ, ಟೆಂಡರ್ ಪ್ರಕ್ರಿಯೆ ಮಾಡೋದಾದ್ರೆ ಮಾಡಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನಾವು ಅದನ್ನು ಅವತ್ತು ಅಬ್ಜೆಕ್ಷನ್ ಮಾಡಿರಲಿಲ್ಲ, ಇವತ್ತು ಅಬ್ಜೆಕ್ಷನ್ ಮಾಡಲ್ಲ. ಸಂವಿಧಾನದಲ್ಲಿ ಏನಿದೆ ಅದ್ರ ಮುಖಾಂತರ ಈ ಕಾನೂನಾತ್ಮಕವಾಗಿ ಅವ್ರು ಹರಾಜು ಬರಲಿ, ಟೆಂಡರ್ ಬರಲಿ, ಅವರಿಗಂತ ಮೀಸಲಾತಿ ಕೊಡ್ಲಿ, ಇದ್ರಲ್ಲಿ ನಮ್ದು ಯಾವ್ದು ಭಿನ್ನಾಭಿಪ್ರಾಯಗಳಿಲ್ಲ. ಒಟ್ಟಾರೆ ಅವ್ರಿಗೆ ಒಂದು ಮೀಸಲಾತಿ ಆಗ್ಲಿ, ನಮ್ಗೇನು ಪರವಾಗಿಲ್ಲ. ಈ ಒಟ್ಟಾರೆ 205 ಮನೆಯಲ್ಲಿ ಅವ್ರು ಎರಡೇ ಮನೆಯವರೇನು ಮೂಲ ನಿವಾಸಿಗಳಂತ ಅಲ್ಲ, 200 ಇಲ್ಲಿ ಆದಿವಾಸಿಗಳು ಅವ್ರು ಎರಡು ಮನೆಯವರಂತಲ್ಲ, ಇಲ್ಲ ಒಟ್ಟಾರೆ ಒಂದು 30-40 ಕುಟುಂಬಗಳಿದಾವೆ.
ಆದಿವಾಸಿಗಳು
ಆ ಕುಟುಂಬದವರು ಬರ್ತಾರೆ, ಅವರು ಕೇಳ್ತಾರೆ, ಅವರಿಗೂ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಕ್ಕೆ ಅವಕಾಶ ಕೊಡ್ಲಿ. ನಮ್ಗೆ ಅದ್ರಲ್ಲಿ ನಮ್ಮಲ್ಲೇನು ಭಿನ್ನಾಭಿಪ್ರಾಯ ಇಲ್ಲ. ಹಾಗಂತ ನಾವು ಮೂಲ ನಿವಾಸಿಗಳಿಗೆ ಕೊಡಬಾರ್ದು ಅಂತ ನಾವು ಯಾವತ್ತೂ ಇವತ್ತನಕ ಚಕಾರನೂ ಎತ್ತಿಲ್ಲ, ತೆಗೆದಿಲ್ಲ. ಅನಧಿಕೃತವಾಗಿರುವ ಅಂಗಡಿಗಳನ್ನ ಮಾತ್ರ ತೆರವುಗೊಳಿಸ್ಲಿ ಅನ್ನೋದು ನಮ್ಮ ಉದ್ದೇಶ.
ಅಂದ್ರೆ ಆದಿವಾಸಿಗಳಿಗೂ ಬೇಕಾದ್ರೆ ಮೀಸಲಾತಿ ಕೊಡ್ಲಿ, ಆದ್ರೆ ಆದಿವಾಸಿಗಳು ಅವರಲ್ಲೂ ಒಂದು ಟೆಂಡರ್ ಆಗ್ಲಿ, ಅವರಲ್ಲಿ ಯಾರು ಅರ್ಹತೆ ಇದೆ ಪಡ್ಕೊಂಡು.
ನಾವು ಹೇಳ್ತಿರೋದು ಆದಿವಾಸಿಗಳಿಗೆ ಕೊಡ್ಲಿ, ಕೊಡೋದ್ರಲ್ಲಿ ನಮ್ದು ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ. ಆದಿವಾಸಿಗಳು ಅನ್ನೋದು ಇವರಿಬ್ಬರೇ ಆದಿವಾಸಿಗಳಲ್ಲ, ಒಟ್ಟಾರೆ 205 ಕುಟುಂಬದಲ್ಲಿ ಒಂದು 40ರಿಂದ 50 ಕುಟುಂಬಗಳು ಇಲ್ಲಿ ಭಾಗವಹಿಸ್ತಾರೆ. ಅವರೆಲ್ಲರಿಗೂ ಟೆಂಡರ್ ಕೊಡ್ಲಿ, ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿಯಲ್ಲಿ ಏನಿದೆ ಆ ರೀತಿನೇ ಟೆಂಡರ್ ಮಾಡ್ಲಿ, ಟೆಂಡರ್ ಕೊಡ್ಲಿ. ನಮ್ದು ಅದ್ರಲ್ಲಿ ಅಭ್ಯಂತರ ಭಿನ್ನಾಭಿಪ್ರಾಯ ಏನಲ್ಲ. ಟೆಂಡರ್ ಅವರಿಗೂ ಕೊಡ್ಲಿ, ಅವರಿಗೆ ಡೆಪಾಸಿಟ್ ಕಟ್ಕೊಳ್ಳಿ, ನಮ್ಮ ತರ ಟೆಂಡರ್ ಮಾಡ್ಲಿ, ನಮ್ಗೇನು ಅದ್ರಲ್ಲಿ ಏನು ಭಿನ್ನಾಭಿಪ್ರಾಯ ನಾವೇನು ವ್ಯಕ್ತಪಡಿಸಲ್ಲ. ಅನಧಿಕೃತವಾಗಿ ಅವ್ರು ಕೂರೋದು ಬೇಡ, ಅಧಿಕೃತವಾಗಿ ಕಾನೂನಾತ್ಮಕವಾಗಿ ಅವ್ರು ಭಾಗವಹಿಸ್ಲಿ, ನಮಗೂ ಖುಷಿ ಇದೆ, ನಾವು ಅವ್ರ ಜೊತೆ ನಿಲ್ತೀವಿ.
ಇಲ್ಲಿ 56 ಫ್ಯಾಮಿಲಿಗಳಿದ್ದಾವೆ. ಇಲ್ಲಿ ತುಂಬ ಜನ ಬಂದು ಅವರು ಅಂಗಡಿ ಮಾಡಿದರು, ಅವರ ಅಂಗಡಿಗಳನ್ನ ತೆರವು ಮಾಡಿದ್ದಾರೆ.
ಅವ್ರ ಅಂಗಡಿ ತೆರವು ಮಾಡಿದ್ಮೇಲೆ ಇವ್ರ ಅಂಗಡಿನೂ ಅವಾಗಲೇ ತೆರವು ಮಾಡ್ಬೋದಿತ್ತಲ್ಲ. ಇಲ್ಲೇ ಒಬ್ಬರು ಸುರೇಶ್ ಅಂತೇಳಿ ಅವ್ರು ಹಾಕ್ಕೊಂಡಿದ್ರು, ಅವ್ರ ಅಂಗಡಿನೂ ಅವಾಗಲೇ ತೆರವು ಮಾಡಿದ್ದಾರೆ. ಹಾಗಾದರೆ ಇವರು ಅಕ್ರಮ ಅಲ್ವಾ, ಅವ್ರದ್ದು ತೆಗಿಬೋದಲ್ಲ. ಆಮೇಲೆ ಇಲ್ಲಿ ಒಬ್ಬ ಐಸ್ ಕ್ರೀಮ್ ಮಾರ್ತಿದ್ದ, ಅವನು ಇಲ್ಲಿ ಇದನ್ನ ಆಗಿಲ್ಲ ಅಂತೇಳಿ ಅವನು ಬಿಟ್ಟಾನೆ. ಹೀಗೆ ತುಂಬ ಜನ, ಅವನು ಆದಿವಾಸಿ ಜೀವನ ಕುಟುಂಬ ವರ್ಗದಿಂದ ಬಂದವನು, ಅವನು ಮಾಡ್ಕೊಂಡು ಹೋಗಿದ್ದಾನೆ, ಒಂದು ವರ್ಷ ಇದ್ರೆ ಹಾಕಿದ್ದಾರೆ. ಆಮೇಲೆ ಬೇರೆ ಇತರೆಯವರು ತುಂಬ ಜನ ಹಾಕಿದ್ದಾರೆ ಅಂಗಡಿಗಳನ್ನ. ಅವರಿಗೆಲ್ಲ ಯಾರಾದರೂ ಬಂದು ಬೇರೆಯವರ ಯಾವುದೇ ರೀತಿಯಾಗಿ ಮಾಡ್ಕೊಂಡು ಹೋಗ್ಬೋದಲ್ಲ. ಒಟ್ಟಿನಲ್ಲಿ ಹರಾಜು ಪ್ರಕ್ರಿಯೆ ಅಂದರೆ ಹರಾಜು ಪ್ರಕ್ರಿಯೆಯಲ್ಲೇ ಹೋಗಲಿ. ಅವರಿಗೆ ಏನಾದರೂ ಯಾವ್ದಾದ್ರು ರೀತಿಯಲ್ಲಿ ಅವರಿಗೆ ಒಂದು ರಿಯಾಯಿತಿ ದರದಲ್ಲೋ ಅಥವಾ ಯಾವ್ದಾದ್ರು ಮಾಡಿ ಅವ್ರಿಗೆ ಕೊಡ್ಬೋದಲ್ಲ. ಅವರಿಗೂ ಇಂಥದ್ದಂತ ಹೇಳಿ ಮಾಡಿ ಅವರವರು ಇದೇ ಇದಕ್ಕೆ ಬರ್ಬೋದಲ್ಲ. ಅಧಿಕೃತ ಇರುವಂಥ ಬಿಲ್ಡಿಂಗ್ಗಳು ಇದಾವಲ್ಲ, ಖಾಲಿ ಬಿಲ್ಡಿಂಗ್ ಇನ್ನೂ 3 ಬಿಲ್ಡಿಂಗ್ ಖಾಲಿ ಇದ್ದಾವೆ, ಅವಕ್ಕೆ ಬಂದು ಇದು ಮಾಡ್ಕೊಬೋದಲ್ಲ. ಅಲ್ಲಿಂದ ಬಂದು ಅನಧಿಕೃತವಾಗಿ ಕೂತ್ಕೊಂಡು ಅಥವಾ ಬಲಾತ್ಕಾರ ಮಾಡಿ ನೀವು ಅಲ್ಲಿ ಮಾಡೋದು ಹೇಗೆ, ಅದೇ ಯಾವುದನ್ನು ಆಗದೆ ಆಗಲ್ವಲ್ಲ, ನೀಟಾಗಿ ಆಗುತ್ತಲ್ವ. ಯಾವಾಗ ಒಂದು ಯಾವುದೇ ಒಂದು VFCಗಾಗಲಿ ಅಥವಾ ಊರಿಗಾಗಲಿ ಯಾವುದೇ ಬ್ಯಾಡ್ ನೇಮ್ ಬರಲ್ವಲ್ಲ, ಎಲ್ಲರಿಗೂ ಒಳ್ಳೇದಾಗುತ್ತಲ್ಲ. ಆವಾಗ VFC ಒಂದು ಇಲ್ಲಿ ಹರಾಜು ಈಗ ಹಾಕ್ಕೊಂಡು ಮಾಡಿದ್ರೆ VFCಗೆ ದುಡ್ಡು ಬರುತ್ತೆ, ಇದರಿಂದ ನಮ್ಮ ಊರಿಗೆ ದುಡ್ಡು ಬರುತ್ತಲ್ವ, ಇದರಿಂದ ನಮಗೆ ಒಳ್ಳೇದಾಗಲ್ವ. ಇದು ಅವರು ಈಗ ಪುಕ್ಷಟೆ ಮಾಡೋದ್ರಿಂದ ಬೇರೆಯವರಿಗೂ ಲಾಸು, ನಮ್ಮ ಊರಿಗೂ ಲಾಸು, ಎಲ್ಲರಿಗೂ ಲಾಸೇ ಅಲ್ವಾ. ಅವ್ರು ಆಮೇಲೆ ಮಾಡ್ತಿರೋದು ಮೊನ್ನೆ ಹೀಗೆ ಹೇಳಿದ್ರು, ನೀವು ಯಾವುದೋ ಕಮ್ಯುನಿಟಿನವರು ಬಂದ್ರಿ, ಕಮ್ಯುನಿಟಿನವ್ರು ಮಾಡ್ಕೊಂಡು ಹೋಗ್ತೀರಾ ಅಂತ. ನಾವು ಯಾವುದೇ ಕಮ್ಯುನಿಟಿಯಿಂದ ಬಂದು ಯಾವುದೇ ಇದರಲ್ಲಿ ಯಾವುದನ್ನು ಫೋರ್ಸ್ ಆಗಿ ಬೈ ಫೋರ್ಸಿಂದ ಮಾಡಿದ್ದಲ್ಲ ಇದು. ಇದನ್ನು ಮಾಡಿದ್ದು ನಾವು ಬರೇ ಅವರು ಹರಾಜು ಪ್ರಕ್ರಿಯೆನ ಅವರು ಕರೆದಿದ್ರಿಂದ ನಾವು ಬಂದು, ನಾವು ಎಲ್ಲರಂತೆಯೇ ಬಂದು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದೀವಿ. ನಾವು ಟೆಂಡರ್ ಹಿಡಿದಿದ್ದೀವಿ ಅಷ್ಟೇ. ಟೆಂಡರ್ ಹಿಡಿದ್ರು ಇವಾಗಲೂ ಅವ್ರದ್ದು ಖಾಲಿ ಆಗಿಲ್ಲ, ಅದಕ್ಕೋಸ್ಕರ ನಾವು ಓಪನ್ ಮಾಡಿಲ್ಲ.
ಕಾನೂನಾತ್ಮಕ ಪ್ರಕ್ರಿಯೆಗೆ ಜಾತಿ ಲೇಪನ ಅಂಟಿಸಬಾರ್ದು ಅಂತ.
ಈ ಅವ್ರು ಮಾಡಿರೋದು ಅವರು, ನಾವಲ್ಲ. ಜಾತಿ ಇದನ್ನು ಅವ್ರ ಹೆಸರು ತಂದಿದ್ದು ಯಾಕಾಗಿ ತಂದರು ಅಂತನೂ ಗೊತ್ತಿಲ್ಲ, ಯಾರಾದರೂ ಹೇಳಿದ್ರು ಏನೋ ಅಂತನೂ ಗೊತ್ತಿಲ್ಲ. ಅದನ್ನು ಮಾಡಿದವರು ತಪ್ಪದು. ಅದು ಒಂದು ವರ್ಗದ ಮೇಲೇ ಹೇಳಿದ್ದಾರೆ, ಆ ಥರ ಅವರು ಹೇಳಿದ್ದು ತಪ್ಪು. ಅದು ಅದನ್ನು ಯಾವುದೇ ರೀತಿ ಯಾರು ಹೇಳಿದರು ಅದಕ್ಕೆ ನಿಜವಾಗಿ ಕ್ಷಮೆನೇ ಇಲ್ಲ. ಯಾಕಂದರೆ ನಾವು ಯಾರು ಆ ಥರ ಬಂದು ಯಾವುದನ್ನು ಹೇಳಿದವರು ಅಲ್ಲ. ನಾವು ಯಾವುದೇ ಕೆಟಗರಿಯಿಂದ ಬಂದು ಅಥವಾ ಯಾರೇ ಬೈ ಫೋರ್ಸಿಂದ ಬಂದು ಯಾರೇ ಇತರೆ ಇದರಲ್ಲಿ ಯಾರೂ ಬಂದವರಲ್ಲ. 10 ಜನ ಬಂದಿದ್ವಿ, ಅಲ್ಲಿ ಬೇರೆ ಇತರೆ ಕೆಟಗರಿಯವರು ಇದ್ದರು. ಹಾಗಂತಾದರೆ ಅವರು ಬಂದು ಮಾಡಿದವರು ಇದಾರಲ್ಲ. ನಾವು ಯಾವುದನ್ನು ಯಾವ ಜಾತಿ ಯಾವುದಿದನ್ನು ನಿಂದನೆ ಮಾಡಿ ಮಾತಾಡೋಕ್ಕೆ ನಾವು ರೆಡಿ ಇಲ್ಲ. ಅವ್ರು ಆ ಥರ ಮಾತಾಡಿದ್ದು ತಪ್ಪು, ಮೊನ್ನೆ ಮಾತಾಡಿದ್ದಾರೆ, ಅದು ತಪ್ಪಾಗುತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.